ಸರ್ ನಮಸ್ಕಾರ. ಸರ್, ಇವತ್ತು ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ?
ಈ ದಿನ ಸಾಮಾಜಿಕ ಸ್ಪಂದನ ಜನಸ್ಪಂದನ ಸೇವಾ ಸಂಸ್ಥೆ ಮತ್ತು ನಾರಾಯಣ ಹೃದಯಾಲಯ ಇವೆರಡು ಇದರಿಂದ ಒಂದು ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ವಿ. ವಿ ಪಿ ಉಂಡಿ, ವೀರಪ್ಪ ಪರಂಪರಾ ಉಂಡಿಯನ್ನು ಈ ಗ್ರಾಮದಲ್ಲಿ ಏರ್ಪಡಿಸಿದ್ವಿ. ತುಂಬ ಜನ ಇದರಲ್ಲಿ E C G, sugar test ಮತ್ತು ಎಕೋ ಟೆಸ್ಟು ಹಾಗೂ ಕೆಲವೊಂದು ರಕ್ತ ಪರೀಕ್ಷೆಗಳನ್ನ ಟೆಸ್ಟ್ ಮಾಡಿ ಜನಗಳಿಗೆ ಏನು ತೊಂದರೆ ಇದೆ ಅಂದ್ಬಿಟ್ಟು ಬೇಸಿಕಲಿ ಏನು ಸ್ಕ್ರೀನ್ ಮಾಡಿ ಅವ್ರಿಗೇನಾದರೂ ಉನ್ನತ ಚಿಕಿತ್ಸೆ ಏನಾದರೂ ಬೇಕಾದರೆ ಅವ್ರನ್ನ ನಾರಾಯಣ ಹೃದಯಾಲಯಕ್ಕೋ ಇಲ್ಲ ಬೇರೆ ಹೈಯರ್ ಸೆಂಟ್ರಿಗೂ ರೆಫರ್ ಮಾಡ್ತಕ್ಕಂಥ ಕೆಲಸ ಆಗ್ತಿದೆ. ಹಾಗೂ ಸೇವಾ ಭಾರತಿ ಟ್ರಸ್ಟ್ ವತಿಯಿಂದ ನಾನು ತಾಲೂಕು ಅಧ್ಯಕ್ಷ ಇದ್ದೀನಿ, ಆರೋಗ್ಯ ಭಾರತಿ ಇದು. ಅದರಿಂದ ಕೂಡ ಒಂದು ಆಯುಷ್ ಕ್ಯಾಂಪ್ ಅಂತ ಮಾಡಿ ಆಯುಷ್ ಔಷಧಿಗಳನ್ನ ಜನಗಳಿಗೆ ವಿತರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಆಗಿದೆ. ಈ ದಿನ ತುಂಬ ಜನ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಇದೆ ಹಾಗೂ ತುಂಬ ಜನ ಇದರ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಇನ್ನೂ ಕೆಲವೊಂದಷ್ಟು ಜನ ಬಂದರೆ ಅನುಕೂಲ ಆಗುತ್ತೆ ಅಂತ ಹೇಳಿ ಬಯಸ್ತೀನಿ.
ಸರ್, ಹಾಗೆಯೇ ಈ ಥರ ಕ್ಯಾಂಪಸ್ಸು ಇನ್ನೂ ತಾಲೂಕಿನಲ್ಲಿ ತುಂಬ ಅವಶ್ಯಕತೆ ಇರೋಂಥ ಗ್ರಾಮೀಣ ಪ್ರದೇಶಗಳಿದೆ ಸರ್, ಏನು ಹೇಳ್ತೀರಾ?
ಹೌದು, ಗ್ರಾಮೀಣ ಪ್ರದೇಶದಲ್ಲಿ ಅದೇ ಈಗೆಲ್ಲ ಬಿ ಪಿ ಶುಗರ್ ಎಲ್ಲ ಎಲ್ರಿಗೂ ಇರೋದ್ರಿಂದ ಸಾಮಾನ್ಯವಾಗಿ ಈ ಥರ ಕ್ಯಾಂಪ್ಗಳು ತುಂಬ ಬೇಕಾಗಿದೆ. ಅವ್ರಿಗೆ ಸ್ಕ್ರೀನಿಂಗ್ ಮಾಡಿ ಅವ್ರಿಗೇನಾದರೂ ಉನ್ನತ ಚಿಕಿತ್ಸೆಗಳು ಬೇಕಾದಾಗ ಅವ್ರನ್ನ ಬೇರೆ ಕಡೆಗೆ ಮಾಡಿ ರೆಫರ್ ಮಾಡ್ತಕ್ಕಂಥ ಕೆಲಸನ ಮಾಡ್ಬೋದು.
ಓಕೆ, ಉಚಿತವಾಗಿ ಇವತ್ತು ಮೆಡಿಸಿನ್ಸು ಕೂಡ ಕೊಡ್ತಾ ಇದ್ದೀರಾ?
ಹಾಂ, ಮೆಡಿಸಿನ್ ಕೂಡ ಕೊಡ್ತೇವೆ.
ಓಕೆ, ಯಾರೆಲ್ಲ ಬಂದಿದ್ದಾರೆ ಸರ್? ಈಗ ಏನೇನು ಆಗ್ತಾ ಇದೆ ಬೆಳಗ್ಗೆಯಿಂದ?
ಈಗ ಬೇಸಿಕಲಿ ನಾರಾಯಣ ಹೃದಯಾಲಯದಿಂದ ಎಕೋ ಸ್ಕ್ರೀನಿಂಗ್ ಮಾಡ್ತಕ್ಕಂಥ ಟೆಕ್ನಿಷಿಯನ್ಗಳು, ಡಾಕ್ಟ್ರುಗಳಿದ್ದಾರೆ ಹಾಗೂ ಅವ್ರದ್ದೇ ಆದ ಸ್ಟಾಫ್ ನರ್ಸ್ಗಳು ಎಲ್ಲ ಇದ್ದಾರೆ. ಅವರು ಎಲ್ಲ ಬಂದು ಎಲ್ಲ ಥರದ ಸ್ಕ್ರೀನಿಂಗು ಮಾಡ್ತಾಯಿದ್ದಾರೆ.
Thank you madam. ಇವತ್ತು ನಾರಿ ಶಕ್ತಿ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಇದೆ, ತಾವು ಏನು ಹೇಳ್ತೀರಾ ನಿಮ್ಮ ಸಂಸ್ಥೆ ಬಗ್ಗೆ?
ಆ, ನಮ್ಮ ಸಂಸ್ಥೆ ಬಗ್ಗೆ ನಾವು ಜನಸ್ಪಂದನ ಸೇವಾ ಸಂಸ್ಥೆ ಅಂತ ಒಂದು ಸಂಸ್ಥೆ ಬೆಳೆಸಿದ್ದೀವಿ. ಅದಕ್ಕೆ ನಮಗೆ ಹೆಚ್ಚಿನ ಆದಂಥ ಎಲ್ಲರೂ ಕೂಡ ನಮ್ಮ ಸಹೋದ್ಯೋಗಿಗಳು, ಸಂಯೋಜಕರಾಗಿ ನಮಗೆ ಎಲ್ಲ ಸಪೋರ್ಟ್ ಮಾಡಿದ್ದೀವಿ.
ಬನ್ನಿ ಬನ್ನಿ ತೋರ್ಸ್ಕೊ ಬನ್ನಿ.
ನಮ್ಮ ಎಲ್ಲರ ಒಂದು ಕನಸು, ನಮ್ಮ ಕನಸು ಕೂಡ ನಮ್ಮ ಜನಗಳು ಬಡತನದಲ್ಲಿರೋಂಥವ್ರು ಎಲ್ಲರೂ ಕೂಡ ಮುಂದೆ ಬರಬೇಕು ಅನ್ನೋದೇ ಒಂದು ಉದ್ದೇಶ.
ಹೆಸರು ಬರಿ, ಹೆಸರು ಬರಿ.
ಅದರಲ್ಲೂ ಮಹಿಳೆಯರು ಮಾತ್ರ ಒಂದು ಸ್ವಯಂ ಉದ್ಯೋಗದಲ್ಲಿ ಮುಂದೆ ಬಂದು ಯಾರಿಗೂ ಏನು ಕಡಿಮೆ ಇಲ್ಲ ಅನ್ನೋ ರೀತಿ ನಾವು ಬದುಕಬೇಕು ಅನ್ನೋದೇ ಒಂದು ಛಲ. ಹಾಗಾಗಿ ನಮ್ಮ ಮತ್ತೆ ಹೆಣ್ಮಕ್ಳು ತಮ್ಮ ಸ್ವಂತ ಉದ್ಯೋಗ ಮಾಡಬೇಕು. ನಮ್ಮ ಸಂಸ್ಥೆಯಿಂದ ನಾವು ಟೈಲರಿಂಗ್ ತರಬೇತಿ, ಕಂಪ್ಯೂಟರ್ ಸೆಂಟ್ರಿಂದ ಹೆಣ್ಮಕ್ಳಿಗೆ ಎಜುಕೇಷನು, ಶಿಕ್ಷಣ ತರಬೇತಿ ಕೊಡಬೇಕು ಅಂದ್ಕೊಂಡಿದ್ದೀವಿ ಮುಂದೆ. ಮತ್ತು ಈ ನವೋದಯ ಎಕ್ಸಾಮ್ಗಳ ಮಕ್ಕಳಿಗೆ ಮುಂದೆ ನಾವು ಟ್ಯೂಷನ್ ಥರ ಮಾಡೋಕ್ಕೂ ನಾವು ಮುಂದೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಗೌರ್ಮೆಂಟ್ ಸರ್ಕಾರದಿಂದ ಏನೇನು ಬರೋಂಥ ಸವಲತ್ತುಗಳನ್ನ ನಮ್ಮ ಸಂಸ್ಥೆ ಮುಖಾಂತರ ನಾವೆಲ್ಲ ನಿಂತ್ಕೊಂಡು ತಗೊಂಡು ಹಗಲು ರಾತ್ರಿ ಅಂತ ಇಲ್ಲಿ ಟೈಮ್ ಕಳೀದೇನೆ ನಾವು ಸಂಸ್ಥೆ ಮುಂದೆ ತಂದು ಪ್ರತಿಯೊಂದು ಹಳ್ಳಿಗಳಿಗೂ ನಮ್ಮ ಸಂಸ್ಥೆಯಲ್ಲಾಗಂಥ ಆಗು ಹೋಗುಗಳು, ಅಲ್ಲಿಂದ ದ ಬರೋವಂಥ ಉಪಯೋಗಗಳನ್ನೆಲ್ಲ ಅವರು ನಾವು ಸುಲಭ ರೀತಿಲಿ ನಾವು ಮಾಡಿಕೊಡ್ಬೇಕು ಅಂತ ಬಯಸ್ತಾ ಇದ್ದೀವಿ. ಹಾಗೂ ನಮ್ಮ ಒಂದು ಸಂಸ್ಥೆಯಿಂದ ದೀಪಂ ದೀಪಾ ಡಿ ಅವರು, ನಾನು ಮತ್ತು ನನ್ನ ಹೆಸರು ರುಕ್ಮಿಣಿ ಚವಳ್ಳಿ, ಮೈಸ್ ಚವಳ್ಳಿ ಅವರು.
ನಾವು ಸ್ವಂತವಾಗಿ ನಾನು ಇಪ್ಪತ್ತೈದು ವರ್ಷದಿಂದನೂ ಟೈಲರಿಂಗ್ ತರಬೇತಿಲೇ ಬಂದು ಮುಂದೆ ಬಂದಿದ್ದೀನಿ.
ಫೈಲು ಫೈಲು ಫೈಲು
ಹಾಗೆ ನಮ್ಮ ಬಡತನದಲ್ಲಿ ಇದ್ದೇ ನಾನು ಮುಂದೆ ಬಂದಿರೋದು. ಹಾಗಿಂತ ನನ್ನಂಥ ಒಂದು ಕಷ್ಟದಲ್ಲಿರೋಂಥ ಹೆಣ್ಮಕ್ಳು ಸ್ವಂತವಾಗಿ ಒಂದು ಉದ್ಯೋಗ ಕಲ್ತು ಮನೇಲಿ ಒಂದು ಸಂಸಾರ ನೀಸ್ಕೊಂಡು ಹೋಗಬೇಕು. ಗಂಡಿಗಿಂತ ಏನು ಕಡಿಮೆ ಇಲ್ಲ, ಹೆಣ್ಣು ಎಲ್ಲದರಲ್ಲೂ ಮುಂದೆ ಬರಬೇಕು. ಒಂದು ಮನೇಲಿ ಒಂದು ಹೆಣ್ಮಗಳು ಮುಂದೆ ಬಂದ್ರೇ ಆ ಒಂದು ಸಮಾಜದ ಕಟ್ಟಕ್ಕೂ ಸರಿ, ಒಂದು ಮನೆ ಬೆಳೆಯೋಕ್ಕೂ ಸರಿ ಅನ್ನೋದು ನನ್ನ ಒಂದು ಉದ್ದೇಶ. ಹಾಗಾಗಿ ಪ್ರತಿಯೊಂದು ಹೆಣ್ಮಕ್ಳು ಮಕ್ಕಳೇ ಆಗಲಿ ಯಾರೇ ಒಂದು ಕಲಿತೀನಿ ಅಂದ್ರೆ ನನ್ನ ಸಮಯನೆಲ್ಲ ಒಂದು ಎತ್ತಿ ಮಡಗಿ ಅವ್ರಿಗೆ ಒಂದು ತರಬೇತಿ ಕೊಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಅದು ನಮ್ಮ ಈ ಜನಸ್ಪಂದನ ಸೇವಾ ಸಂಸ್ಥೆಯಲ್ಲಿ ಸೇವೆ ಮಾಡೋಕ್ಕೆ ನಾನು ಖಂಡಿತವಾಗ್ಲೂ ನನ್ನ ಜೀವ ಇರೋ ತನಕನೂ ತೊಡಗಿಸ್ಕೋಬೇಕು ಅಂತ ಆಸೆ ಪಟ್ಟಿದ್ದೀನಿ. ಹಾಗೆ ನಮ್ಮ ಒಂದು ಸುತ್ತಮುತ್ತ ಹಳ್ಳಿಗಳಲ್ಲಿ ಈ ಗಿಡ ವಾತಾವರಣದ್ದು ಆರೋಗ್ಯ ಸಮಸ್ಯೆಗಳಿಗೆ ಈ ಒಂದು ಉಸಿರಾಟದ ತೊಂದರೆ ಇರೋದ್ರಿಂದ ಎಲ್ಲರಿಗೂ ಒಂದು ಗಿಡ ನೆಡೋ ಕಾರ್ಯಕ್ರಮ ಎಲ್ಲ ಇಟ್ಕೊಂಡಿದ್ವಿ. ಅದರಲ್ಲೂ ಕೂಡ ಮುಂದೆ ಬಂದು ಈಗ ಆರೋಗ್ಯ ಸಮಸ್ಯೆ ನಮಗೆಲ್ಲ ಬಂದು ಸಪೋರ್ಟ್ ಮಾಡೋರ್ಗೆ ಅಂತ thanks ಹೇಳ್ತೀವಿ. ನಮ್ಮ ಸಂಸ್ಥೆ ಹೀಗೆ ಬೆಳೆಯೋಕ್ಕೆ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
Thank you madam.